ಹಾಯ್ ಹಲೋ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಮ್ಮ ಮನ್ಯಾಗ ಮಸ್ತ್ ಪೂಜೆ ನಡೆಯತೈತ್ರಿ. ಅಕ್ಕ ಫುಲ್ ಪ್ರಿಪ್ರೇಷನ್ ಮಾಡಾಕತ್ತಾಳ. ದೇವರಿಗೆ ಹೂವದು ಹಾಕಿ ಇವತ್ತೇನೋ ಮನ್ಯಾಗ ಫುಲ್ ಮನ್ಯಾಗ ಮಂದಿ ಎಲ್ಲ ಬಂದಾರ್ರಿ.
ಗ್ರ್ಯಾಂಡ್ ಐತಿ.
ಮನ್ಯಾಗ ಏನು ನಡೆಯತೈತಿ ಏನು ಎಲ್ಲ ಅಮ್ಮ ಹೇಳ್ತಾರ. ಅಮ್ಮ ಏನೋ ಪ್ರಿಪ್ರೇಷನ್ ಮಾಡಾತೀರಿ, ಹೂವು ಎಲ್ಲ ಇದು ಮಾಡೀರಿ ಏನ್ರಿ?
ಹೇಳುವ ಮೊದಲ ಎಲ್ಲ ನನ್ನ ಅಭಿಮಾನಿ ಮಕ್ಕಳಿಗೂ ನಾಡಿನ ಜನತೆಗೂ ಹೊಸ ವರ್ಷದ ಶುಭಾಶಯಗಳು. ಯಾಕಂದ್ರೆ ಈ ವರ್ಷ ನಾವು ಗ್ರ್ಯಾಂಡಾಗಿ ಸ್ವಂತ ಮಾಪೂಜೆ ಇಟ್ಕೋಬೇಕಂತ ಮಾಡಿದ್ವಿ. ಅವ್ರ ದೊಡ್ಡಪ್ಪಗೆ ಮೈಯಾಗ ಹುಷಾರಿಲ್ಲಾರ್ದಕ್ಕೆ ಸ್ವಲ್ಪ ಅನುಕೂಲ ಅನನುಕೂಲ ತಪ್ಪಿ ಅದಕ್ಕೆ ನಾವು ಅಯ್ಯಪ್ಪನ ಮಾಡಿಸಿವಿ. ಮನೆಯಿಂದನ ವಿಜೃಂಭಣೆಯಿಂದ ಅಯ್ಯಪ್ಪನ ಹೋಗಿ ಕೊಡ್ತೀವಿ. ನಮ್ಮ ಮಾಮಾರು ಅವ್ರ ದೊಡ್ಡಪ್ಪರು ಆರಾಮಾಗಿ ಬರಲಿ, ಮುಂದಿನ ವರ್ಷ ಅವ್ರ ಕೈಲಿ ಬೆಳ್ಳಿ ಕಿರೀಟ ಇಡಿಸ್ತೀವಿ. ಅದಕ್ಕೆ ಎಲ್ಲರಿಗೂ ಸುತ್ತಮುತ್ತ ನಾವು ಮೊದಲ ಮಾಡ್ಬೇಕಾಗಿತ್ತು. ಇವ್ರು ಲಾಗ್ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಎಲ್ಲರೂ ಇವತ್ತು ನಮ್ದು ಅಗ್ನಿ ಹಾಯ್ತಾರ ಮಗ. ಮತ್ತು ಗುರುಸ್ವಾಮಿ 30 ವರ್ಷ ಅವನು ಅಗ್ನಿ ಹಾಯ್ತಾನ. ಮನೆಯಿಂದ 5 ಮಂದಿ ಮುತ್ತೈದರು, 5 ಮಂದಿ ಕನ್ಯಾ ಕುಮಾರಿಯರು ಎಲ್ಲ ಕುಂಭ ಹೊತ್ಕೊಂಡು ಹೋಗ್ತಾರ. ಇದನ್ನ ಯಾಕಪ್ಪ ಅಂದ್ರೆ ಯಾಕೆ 18 ವರ್ಷ ನನ್ನ ಮಗ ಹೆಂಗೆ ಹೋದು ಹೆಂಗೆ ಬಂದು ಅಯ್ಯಪ್ಪಗೆ ಗೊತ್ತ. ಈಗೇನೈತಿ ಇನ್ನು ಹೊಳ್ಳೆ ಮನೇಲಿ ಅವನ್ನ ಚಂದಾಗ ನಾವು ಬರ್ಮಾಡ್ಕೋಬೇಕು. ಅವನ್ನ ಬಂದವನ ಹೊಳೆ ಚಂದಾಗ ಸನ್ನಿಧಿ ಕಳಿಸ್ಬೇಕಂತೇಳಿ ಇಲ್ಲಿ ನೋಡ್ರಿ 11 ಮಂದಿಗೆ 11 ದಂಡಿ ತಂದೀನಿ. 11 ಮಂದಿಗೆ 11 ದಂಡಿ, 5 ಮಂದಿ ಕುಂಭ ಕೊಡೋರವ್ರಿಗೆ ಮಾಲಿ. ಯಾಕಂದ್ರೆ ಅಯ್ಯಪ್ಪ ಭಾಳ ಶ್ರೇಷ್ಠ. ಮತ್ತು ಮೊನ್ನೆ ಯವ್ವ ನಾವು ಇಟ್ಟೆಲ್ಲ ಅಯ್ಯಪ್ಪ ನೋಡ್ಕೋತೀವಿ, ಮೊನ್ನೆ ಅಯ್ಯಪ್ಪದವ್ರು ದುರ್ಮರಣ ಆತಲ್ಲವ್ವ ಹ್ಯಾಂಗ ಅಂದ ಮಗ. ನೋಡ್ರಿ, ಹುಟ್ಟಿದವ್ರು ಎಲ್ಲರೂ ಉಳಿದಿದ್ವಿ ಅಂದ್ರೆ ಕಲ್ಲು ಮಣ್ಣು ಸಾಲಂಗಿಲ್ಲ. ಆದ್ರೆ ಅಯ್ಯಪ್ಪನ ಮ್ಯಾಗ ಎಲ್ಲ ಹಾಕ್ಬೇಡ್ರಿ. ನಾವಾದರೂ ಎಲ್ಲ ಮನೆ ಮ್ಯಾಗ ಹಾಕಂಗಿಲ್ಲ. ವಿಧಿವಶ ತಲೆ ಬೀಳಲ್ಲ ಕಾಲು ಕರ್ಕೊಂಡು ಹೊಕ್ಕತಿ, ಕಾಲು ಬೀಳಲ್ಲೇ ವಿಧಿ ಕರ್ಕೊಂಡು ಹೊಕ್ಕೈತಿ ಅಂತಾರ. ಅದು ಎಲ್ಲ ವಿಧಿ ಆಟ. ಯಾರೂ ಏನು ಮಾಡಬೇಡ್ರಿ, ಹುಟ್ಟಿದವ್ರೊಮ್ಮೆ ಸಾಯಬೇಕು. ಈ ವಿಷಯ ಯಾಕೆ ಹೇಳಾಕತ್ತೀನಿ ಅಂದ್ರೆ ನನ್ನ ಮಗ ಭಾಳ ಬೇಜಾರಾಗ್ಯಾನ. ಯವ್ವ ನಾವು ಹುಬ್ಳಿಗೆ ಹೋಗಿ ನೋಡಿ ಬರೋಣ ಬಾ ಯವ್ವ ಅಂದ. ಅದಕ್ಕೆ ಇಲ್ಲಪ್ಪ ಇದೆಲ್ಲ ಮುಗಿಲಿ, ನಾವು ಅವ್ರ ದೊಡ್ಡಪ್ಪನೂ ಸುಧಾ ನೋಡಕ್ಕೆ ಹೋಗಿಲ್ಲ. ಯಾಕೆ ನಾವು ಅಮ್ಮನ ಹೊತ್ತೀವಿ ಆ ಮನೆಗೆ ಅಮ್ಮ ಎಲ್ಲ ಎಲ್ಲ ಹಿರಿಯರು ಹೋಗೋಣ ಆಕಿ ನಾನು ಹಿಡ್ಕೊಂಡಾಳ. ನಮ್ಮ ಮಾಮ ಬಂದು ಆರಾಮಾಗಿ ನನ್ನ ಜಾಗ ಹೊರಸ್ಬೇಕು, ಅವ್ರು ಆರಾಮಾಗಿ ಚಂದ್ರಿಗೆ ಬರಲಿ, ಅಲ್ಲಿ ತನಕ ನಾವು ಅವ್ರು ನೋಡಬಾರ್ದು ಅಂತೇಳಿ ನಾ ಬಂದಿಲ್ಲ. ಅದಕ್ಕೆ ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ ಊರಿಗೆ ಬೇಕಾದ ವ್ಯಕ್ತಿ ನಾವು ಇದನ್ನೆಲ್ಲ ಮಾಡಾಕತ್ತೀವಿ. ನಮ್ಗೆ ಭಾಳ ಸಂಕಟ ಆಕತೈತಿ. ಯಾಕಂದ್ರೆ 18 ವರ್ಷ ಇದನ್ನ ಬಿಡಾಕು ಬರಂಗಿಲ್ಲ ನಮ್ಗೆ. ಅದಕ್ಕೆ ಆದಷ್ಟು ನಮ್ಮ ಮಾವ ಆರಾಮಾಗಿ ಬರಲಿ ಅಂತ ಬೇಡ್ಕೊತೀನಿ.
ಒಬ್ರು ಕಮೆಂಟ್ ಹಾಕ್ಯಾರ್ರಿ ಅಮ್ಮ ಮೈಸೂರವ್ರು, ನಿಮ್ಮ ಪದ್ಧತಿ ಅದು ಮಸ್ತ್ ಇರ್ತಾವ್ರಿ, ನಮ್ಮ ಸೈಡ್ ಇದೆಲ್ಲ ಮಾಡಂಗಿಲ್ಲ, ನೀವು ಮಾಡೋದು ಪ್ರತಿಯೊಂದು ನಮ್ಗೆ ವಿಡಿಯೋದಾಗ ಹೇಳ್ಕೊಂಡು ಮಾಡ್ರಿ ಅಂತೇಳಿ.
ಹ್ಞೂ
ಆ ದಂಡಿ ಅಂದ್ರೆ ಏನಂತ ಹೇಳ್ರಿ ಅವ್ರಿಗೆ.
ದಂಡಿ ಅಂದ್ರೆ ನೋಡ್ರಿ ಅಮ್ಮ, ಫಸ್ಟ್ ಮುತ್ತೈದರಿಗೆ ದಂಡಿ ಬೇಕು.
ಸಾವಕಾಶ ಮನ್ಯಾಗ ಗಲಾಟೆ ಭಾಳ, ಬೇಜಾರಾಗಬೇಡ್ರಿ. ಇದನ್ನ ತಲೆಗೆ ದಂಡಿ ಕಟ್ಬೇಕ್ರಿ 11 ಮಂದಿಗೆ. ನೋಡ್ರಿ, 5 ಮಂದಿ ಮುತ್ತೈದಾರು ಎಲ್ಲ. ಇದನ್ನೆಲ್ಲ ತೋರಿಸ್ತೀನಿ, ಯಾಕಂದ್ರೆ ಅತ್ತೆ ಆಗಲಿ ಅಮ್ಮ ಆಗಲಿ ನಾವೆಲ್ಲ ಹೇಳ್ಕೊಟ್ಟಾಗ ಮುಂದೆ ಮಕ್ಕಳು ಮಾಡ್ತಾರೆ. ನಾವು ಬಡ ರೀತಿ ಇದ್ರೆ ಬಡ ರೀತಿ ಹೇಳೋದ, ದೇವ್ರ ಅನುಕೂಲ ಕೊಟ್ಟಾಗ ಅನುಕೂಲ ಹೇಳೋದ. ಅದಕ್ಕೆ ಎಲ್ಲರಿಗೂ ಹೇಳ್ತೀನಿ, ಸಂಸ್ಕೃತಿ ಸಂಪ್ರದಾಯ ಅನ್ನೋದು ಭಾಳ ಇಂಪಾರ್ಟೆಂಟ್ ಐತಿ. ಎಲ್ಲರೂ ನೀವು ಎಲ್ಲರಿಗೂ ಕಲಿಸ್ಕೊಡ್ರಿ. ಇದನ್ನ ಕಟ್ಟೋದು, ಅವ್ರಿಗೆ ಬರಾನ ಹಾಕೋದು, ದೇವ್ರಿಗೆ ಹೋಗೋದು. ನಾವು ನೋಡ್ರಿ ಎಲ್ಲರೂ ಹೇಳ್ತೀರಿ, ಎಲ್ಲರೂ ನಮ್ಮ ಊರಾಗ ಅಂತಾರೆ, ಏನು ಬೇ ಎಲ್ಲ ಫೋನ್ಯಾಗ ಬಿಡ್ತೀರಿ ನೀವು ಅಂತೇಳಿ. ಫೋನ್ ಅನ್ನೋದ ನನಗೇನಾಗೈತಿ ಹೇಳೇನ ಯವ್ವ?
ಹೇಳ್ರಿ.
ನ್ಯೂಸ್ ಆದಂಗೆ ಆಗೈತಿ.
ಹಾಂ ರೀ.
ಅವಾಗ ನಮ್ಮ ಈಡಿಗರ ಮಂದಿದು ಒಂದು ಪತ್ರ ಬರ್ತಿತ್ತೇವ. ಅದ್ರಾಗ ನನ್ನ ಮಕ್ಕಳ ಹೆಸ್ರು ಬರ್ತತೆ ಇಲ್ಲೋ, ನನ್ನ ಮಕ್ಕಳನ್ನ ಅದ್ರಾಗ ತೋರಿಸ್ತೀನೋ ಇಲ್ಲೋ ಅಂತಿದ್ನಿ. ಈಗ ನಮಗೆ ಇದು ಯೂಟ್ಯೂಬ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ, ನಮಗೆ ಒಂದೆಲ್ಲ ನಮಗೆ ನಮ್ಮ ಮನಿದೊಂದು ಸಂಬಂಧಿಕರನ್ನಂಗೆ ಆಗೈತಿ. ಅದಕ್ಕೆ ಇದನ್ನೆಲ್ಲ ನಾವು ಹೇಳ್ಕೊತೀವಿ. ಸಂಬಂಧಗಳು ನೋಡ್ರಿ, ರೊಕ್ಕ ರೂಪಾಯಿಯಿಂದ ಬರಂಗಿಲ್ಲ, ಶ್ರೀಮಂತಿಕಿಂತ ಬರಂಗಿಲ್ಲ, ಪ್ರೀತಿ ವಿಶ್ವಾಸದಿಂದ. ಎಷ್ಟೇ ಬಡವ್ರಿರಲಿ ಎಷ್ಟೇ ಶ್ರೀಮಂತರಿರಲಿ ತಾನೇ ಬಂದ್ಬಿಡ್ತೈತೆ ಅದು. ಏಯಪ್ಪ ಆಕಿದು ಮನಸ್ಸು ಹಂಗೈತಿ, ನಮ್ಮ ಮನಸ್ಸು ಹಿಂಗೈತಿ ಅಂತ ಅದು ರೊಕ್ಕ ಇದ್ರೆ ಬರ್ತೈತಿ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನನಗೆ ಭಾಳ ಮಂದಿ ಫೋನ್ಯಾಗ ಅಂದಾರ, ಅಮ್ಮ ನೀವು ಎಷ್ಟು ಖರ್ಚು ಮಾಡ್ತೀರಿ, ಎಷ್ಟು ಖರ್ಚು ನೋಡ್ರಿ, ನಾವು ಒಂದಿನ ದವಾಖಾನೆ ನಾವು ದುಡ್ಡು ಕೊಡಂಗಿಲ್ಲ ಯವ್ವ ಸ್ನೇಹ, ದವಾಖಾನೆ ಒಂದಿನ ಕೊಡಂಗಿಲ್ಲ.
ಹ್ಞೂ.
ಇವ್ರಿಗೆ ಮಗುಗೆ ಆಸ್ಪತ್ರೆಗೆ ಹಾಕ್ಬೇಕಾದ್ರೆ ಹೇಳಿದೆ ನಾ, ನಮ್ಮ ಊರಾಗ ಜಲಾಲ್ ಸಾಬಗ ಇದು ಕಂದೂರಿ ಮಾಡೋದೈತಪ್ಪ ಮಾಡೋಣಂದ್ರೆ ನನ್ನ ಮಗ ಏನಂದ, ನಿಮ್ಮ ಸಾಹೇಬ್ ಕೊಡಲಿ ಮಾಡ್ತೀನಂದ.
ಹ್ಞೂ.
ನಾನು ನೀ ಸಾಹೇಬ್ನ ಏನು ಕೊಡ್ಬೇಕಪ್ಪ, ಇಷ್ಟೆಲ್ಲ ಕೊಟ್ಟಾನು ಇನ್ನೂ ಏನು ಕೊಡ್ಬೇಕು ಅನ್ನೋರಾಗ ಈಕಿ ಪ್ರೆಗ್ನೆಂಟ್ ಆದ್ಲು, ಡಿಲಿವರಿ ಆಯ್ತು, 2.5 ಲಕ್ಷ ರೂಪಾಯಿ ಕಟ್ಟಿದ್ರು. ಅದ 2.5 ಲಕ್ಷ ರೂಪಾಯಿದಾಗ ನಮ್ಮ ಜಲಾಲ್ ಸಾಬಗ್ ಮಾಡಿದ್ರೆ ಒಂದು 500,000 ಮಂದಿ ಉಣ್ತಿತ್ತು. ಅದಕ್ಕೆ ನಾವು ಯಾವತ್ತೂ ನಾ ದವಾಖಾನೆ ರೊಕ್ಕ ಕೊಡಂಗಿಲ್ಲ. ದೇವ್ರಿಗೆ ಮಾಡಿದ ಮನೆ ಎತ್ತಂತ, ಬೀಗರಿಗೆ ಮಾಡಿದ ಮನೆ ಬಿತ್ತಂತ, ಹಿರಿಯರು ಮಾಡಿದ ಶಾಸ್ತ್ರ ಯಾವುದೂ ಸುಳ್ಳಲ್ಲ. ಅದಕ್ಕೆ ಇದನ್ನೆಲ್ಲ ಮಾಡ್ತೀವಿ. ಇದನ್ನ ನೋಡಿ ಎಲ್ಲರೂ ಸ್ವಸ್ಥರಿಗೆ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮುಂದಿನ ಪೀಳಿಗೆಗಳಿಗೆ ಎಲ್ಲ ಆಗಲಿ ಅಂತೇಳಿ ನಿಮ್ಮ ಅಂಬಕ್ಕೆ ಹೋದ್ರೂ ನಾ ಹೇಳ್ಕೊಟ್ಟಂಥ ವಿಧಾನಗಳು. ಮತ್ತು ದೇವ್ರ ಹೊಲಿಸ್ಕೊಳ್ಳೋದು ಹೆಂಗಂತಾರೆ, ದೇವ್ರ ಹೊಲಿಸ್ಕೊಳ್ಳೋದು ಅಂದ್ ನೋಡ್ರಿ, ನಮ್ಮ ಇಲ್ಲಿ ದೊಡ್ಡ ಮನ್ಯಾಗ ಕರಿಯಮ್ಮದಾಳ, ಅಕ್ಕಿ ತಲೆಮಾರದಿಂದ ಬಂದಾಕಿ, ನಮ್ಮ ಅಜ್ಜ ಮುತ್ತನ ಕಾಲದಿಂದ ಬಂದಾಕಿ. ಏನು ಅಕ್ಕಿ ಅಂದ್ರೆ ನನಗೆ ಭಾಳ ಇಷ್ಟ, ಅಕ್ಕಿ ಅಂದ್ರೆ ನನಗೆ ಪ್ರೀತಿ. ನನಗೆ ಅನ್ಸುತ್ತೆ ದೇವ್ರ ಹೊಲಿಸೋದಕ್ಕಿನ್ನ ಆಯ್ಕೆ ಮಾಡ್ತಾಳೆ, ಆಕಿನ ಆಯ್ಕೆ ಮಾಡ್ತಾಳೆ. ನಾ ಎಲ್ಲಿ ಹೋಗ್ಬೇಕು, ನಾ ಎಲ್ಲಿರ್ಬೇಕು, ನನಗೆ ಎಲ್ಲಿದ್ರ ಸ್ಥಾನ ಅಂಥೇಳಿ. ಅದಕ್ಕೆ ಆದಷ್ಟು ನಮ್ಮಮ್ಮ ಮನ್ಯಾಗ ಬಂದು ಎಲ್ಲರಿಗೂ ಸುಖ ಸಂಪತ್ತು ಸಮೃದ್ಧಿ ಕೊಟ್ಟು ಇಡೀ ಊರಿಗೇನ ಮಾದರಿ ಆಗಲಿ ನನ್ನ ತಾಯಿ ಅಂತೇಳಿ ಬೇಡ್ಕೊತೀನಿ. ಇಲಾಗಿಲ್ಲಿಗೆ ಮುತ್ತೈದರ ಕುಂದರ್ಸಿ, ಕನ್ಯಾಕುಮಾರನ ಕುಂದರ್ಸಿ, ಕುಂಭಕೊಡೋದು ಪೂಜೆ ಮಾಡುತ್ತಾನ. ಅಲ್ಲಿ ತನ ಬಾಯ್. ಅಮ್ಮ ಸ್ಟೈಲ್ ಒಂದು ಬಾಯ್ ಅಂತಾರು. ನಾನು ನೋಡ್ರಿ ಎಲ್ಲರೂ ಯಾವತ್ತೂ ನಮಗಿದು ಓದಿಲ್ಲ, ನಾವು ಇದನ್ನು ಮಾಡಿಲ್ಲ. ಬಿಚ್ಚಬೇಡ್ರಿ ತಂಗಿ, ನನ್ ಕೇಳಾರ್ದ.
ಅಲ್ಲಿ
ನಾ ಕೊಡ್ತೀನಿ. ಹಾಕಿ ಹೂ ಮುಟ್ಟಿಸ್ಬೇಡ ಈಗ, ಅದಕ್ಕೆ ಆ ಮಾಲೆ ಹಾಕಿಲ್ಲ. ಬರೀ ಹೂ ಅಟ್ಟ ಏರ್ಸ. ರಂಡು ಹುಣ್ಣಿಮೆ ಐತಿ, ಬಾಯಪ್ಪ, ರಂಡು ಹುಣ್ಣಿಮೆ ಐತಿ, ಅದಕ್ಕೆ ಅಮ್ಮಗೆ ಅಲಂಕಾರ ಮಾಡೋದು ಬೇಡ ಅಂತೀನಿ. ಸುಮ್ಮ ಸಿಂಪಲಾಗಿ ಹೂವು ಏರ್ಸ್ರಿ. ಹೂವು ಇದನ್ನು ಇವು ಬಿಚ್ಚು ಅಟ್ಟ ಇವ, ಅವು ನಿಮಗೆ ಮುಡ್ಕೊಳಕ್ಕೆ ಕೊಟ್ಟೈತಿ. ಅದಕ್ಕೆ ಎಲ್ಲರೂ ರಂಡು ಹುಣ್ಣಿಮೆ ಆಗಲಿ. ನಾನು ಬಳಿ ತೆಗಿಯಂಗಿಲ್ಲ. ಯಾಕೆ ಇನ್ನೊಂದು ಹೇಳ್ತೀನಿ, ಜೋಗಮ್ಗಳಿಗೆ ಮುತ್ತೈದಾರು ಬಳಿ ತೆಗಿಬೇಡ್ರಿ. ಅವ್ರು ನಾವು ಊರಿಗೆ ಬಿಟ್ಟವರು, ಅಮ್ಮಗೆ ಬಿಟ್ಟವ್ರು ಇರ್ತಾರಲ್ಲ, ಅವ್ರು ತೆಗಿಲಿ. ಯಾಕಂದ್ರೆ ಒಂದು ನಾಲ್ಕೈದು ವಿಡಿಯೋದಾಗ ನೋಡೀನಿ ನಾನು, ಮುತ್ತೈದ ಮಕ್ಕಳನ್ನ ಗುಡ್ದಾಗ ತೆಗೆದ ಅಲ್ಲೇ ಇಟ್ಕೊಳ್ಳೋನು. ಮತ್ತು ನಾವು ಆಡಂಬರ ಮಾಡಿ ಅಮ್ಮನ ತೋರಿಸಿದ್ರೆ ಆಡಂಬರ ಆಕೈತಿ, ಪ್ರೀತಿಲಿ ಹೇಳಿದ್ರೆ ಬೇರೆ ಆಕೈತಿ. ನಮಗೇನು ಗದ್ದಿಗೆ ಬೇಡ, ನಮಗೆ ಕುಂದ್ರಾಕ ಸ್ಥಾನ ಬೇಡ. ನಾ ಎಲ್ಲಿ ಇರ್ತೈತೆ ನನ್ನ ಎಲ್ಲ ಅಭಿಮಾನಿ ಮಕ್ಕಳಿಗೂ, ನಾಡಿನ ಜನತೆಗೂ ನಾನು ಧೈರ್ಯ ಹೇಳ್ತೀನಿ, ಪ್ರೀತಿ ವಿಶ್ವಾಸ ಕೊಡ್ತೀನಿ. ಕಷ್ಟ ಇದ್ದವ್ರಿಗೆ ನನ್ನ ಕಡೆ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ತೀನಿ. ಮತ್ತು ಯಾರ್ಯಾರು ಕುಬ್ಸ ಮಾಡ್ಕೋಬೇಕಂತೀರಿ ನಮ್ಗೆ ಅಟ್ ಹೇಳ್ರಿ, ಶ್ರೀಮಂತ ಮಾಡ್ತೀನಿ.
ತಡ್ರಿ, ನಮ್ಮ ಬಾವ ಬಾವಾ ಬಾವ ಬರ್ರಿ.
ಭಾಳ ದಿನ ಆಗೈತಿ.
ನಮ್ಮ ಬಾವ ಟ್ರಿಪ್ಪಿಗೆ ಹೋಗಿದ್ದೆ ರೀ, ಅವ್ರ ಜರ್ನಿ ಹೆಂಗಿತ್ತು ಅಂತ ಹೇಳೋ ಕೇಳೋದು.
ಜಳಕ ಮಾಡಿ ಬರ್ತಾನೆ.
ಅವ್ರು ಫುಲ್ ಫ್ರೆಶ್ ಆಗ್ಬೇಕ್ರಿ, ಟಯರ್ಡ್ ಆಗ್ಯಾರ.
ಅಣ್ಣಾರ ಬೈಯತ್ತಾರ್ರಿ, ಕೆಲಸ ಎಲ್ಲ ನಾನ ಮಾಡ್ಬೇಕಂತ್ರಿ, ನಮ್ಮ ಮನಿ ಮಾಡಿಲ್ಲ ಅಂತ ಬೈಯತ್ತಾರ.
ಹಾಂ, ಅಲ್ಲಿ ಬಂದು ನೋಡ, ಅಲ್ಲಿ ಕುಂಕೊಡ ಕುಂಕೊಡ ಬಂದು ನೋಡು, ತೋರ್ಸು, ಕುಂಕೊಡ ತೋರ್ಸು.
ಯಾರು ಮಾಡ್ಕಿಲ್ಲ, ನೀವು ಮಾಡ್ಕೊಂಡ್ ಬರ್ರಿ ಯಾರು.
ಮೈ ಕೊಡ್ತಾರೆ ಕೊಡ್ತಾರೆ.
ಸಮರ ಸಮರ ಏನಾರ ಹೇಳ್ತೀರಿ?
ನನಗೆ ಮಾತಾಡೋ ಸ್ಪೆಷಲ್ಸ್ ಇಲ್ರಿ. ನಂಗೆ ಅಯ್ಯಪ್ಪ ಸ್ವಾಮಿಗಳು ಎಲ್ಲರೂ ಬರ್ತಾರೆ. ನನ್ನ ಟೈಮ್ ಭಾಳ ಆಗೈತಿ. ಇನ್ನು ನಾ ಕುಂಭ ಕೂಡ ರೆಡಿ ಮಾಡಿಸ್ಬೇಕು, ಅಯ್ಯಪ್ಪ ಹೂವು ರೆಡಿ ಮಾಡಬೇಕು, ಹೂವಿನ್ಯಾಗ ಅವನ್ನ ಚಲ್ಕೋತರ ಹೋಗ್ಬೇಕು, ಕಪ್ರ ಹಚ್ಕೋತ ಹೋಗ್ಬೇಕು. ತೆಗೆದು ಭಾಳ ಅದಾವ್ರರು, ಚಂದಂಗೆ ಆಗ್ಬೇಕು. ಹೊಸಾದ ಅಲ್ಲಿ ಬೆಂಗಳೂರಿಂದ ತಕ್ಕೊಡ್ಸ್ಯಾರ್ರಿ ಅಮ್ಮ ಸ್ವಾಮಿಯರು ಮನೆಗೆ. ನಾನು ಅವರು ಮನ್ಯಾಗ ಹೇಳ್ರಿ, ಅವ್ರ ಮನ್ಯಾಗ ಕಳ್ಸಿ ತೊಗೊಂಡು ತುಂಬ್ಕೊಂಬರ್ತಾರೆ, ಯಾಕೆ ಹೊಸ ತರಿಸ್ತೀರಿ ಅಂತ ನಾ ಅಂದ್ರೆ ಬೈದ್ರಿ ನನಗೆ ಅವ್ರಿ.
ಇಲ್ಲಿ ಬಾ, ಇಲ್ಲಿ ಹೇಳ್ತೀನಿ
ಹ್ಞೂ, ಅದ್ರ ಬಗ್ಗೆ ನೀವು ಹೇಳ್ರಿ.
ನೋಡ್ರಿ. 18 ವರ್ಷ ಪಾಲಿಸಿ 18 ಮೆಟ್ಲು ಹತ್ತಿ, 18 ಮೆಟ್ಟಲ್ದಾಗ ಇದು ಒಂದು ನಮ್ಮ ಸಾಧನೆ ಅಂತ ನಾ ಎಲ್ಲ ತಲೆ ಹೇಳೇ ಹೇಳ್ತೀನಿ.
ತೊಳೆದು ಹಿಂಗಳಿಗೆ ನೀರು ತುಂಬ್ಕೊಂಡು ಮುಟ್ಟು ತಗೊಂಡು ಮಾಡಿ, ಇಲ್ಲಾಂದ್ರೆ ಎಲ್ಲಿ ತಗೊಂತೀರಿ
ಅವ್ರ ಮನ್ಯಾಗ ಕಳ್ಸಿ ಕೊಟ್ಟ ಅವ್ರ ಮನ್ಯಾಗ ಮಾಡಿ ಕಳ್ಸೋದಿತ್ತಂದ್ರೆ ನಮ್ದು ಹೆಂಗೆ ಕರ್ಮ ನಮ್ಗೆ ಇದು ತೃಪ್ತಿ ಆಕೈತಿ, ನಮ್ಗೆ ಹೆಂಗೆ ದಾನ ಮಾಡಿ ತೃಪ್ತಿ ಆಕೈತಿ.
ನೀರು?
ಅದಕ್ಕೆ ಇವು 5 ಮಂದಿ ಅದಾವು. 5 ಮಂದಿಯಾಗ ಒಂದು 2 ಇಟ್ಕೊತೀನಿ, 3 ಮಂದಿ ಕೊಡ್ತೀನಿ.
ಅದಾಗ ತುಂಬ್ರಿ ನೀರು ಮತ್ತು ಖಾಲಿ.
ಉಡಿಯಕ್ಕೆ ತುಂಬ್ತೀವಿ, ಅವ್ರಿಗೆ ಊಟ ಮಾಡಿಸ್ತೀನಿ, ಖುಷಿಲೇ ಕಳಿಸ್ತೀನಿ. ನಮಗದು ಖುಷಿ ಆಕೈತಿ. ಹಳೆ ಬಿಂದಿಗೆ ತುಂಬ್ಕೊಂಡು ಹೋದ್ರೆ ಹೆಂಗೆ ಆಕೈತಿ ಹೇಳ್ರಿ. ಅದಕ್ಕೆ ಮಗ ಹೇಳಿದ್ಕೆ ನಿಂದು ಭಾಳ ದುಂದು ಬಂದವ ಅಂತ ನಾನು ನೋಡ್ರಿ. ದೇವ್ರು ಕೊಟ್ಟಾಗ ಅದನ್ನ ತೊಡಿ ಮಾರಿ ಮಾರಿ ತಿನ್ಕೊಂಡು ಮಂದಿಗೆ ಇದ್ದಟ್ರ ದಾನ ಮಾಡ್ಕೊಂಡು ಮನಸ್ಸು ತೃಪ್ತಿ ಮಾಡ್ಕೊಂಡು ಇದ್ದಂಗೆ ಇರ್ಬೇಕು. ಅದಕ್ಕೆ ಇದನ್ನೆಲ್ಲ ಯಾಕೆ ಮಾಡ್ತೀವ ಅಂತ ನೀವು ಅಂತಿರ್ಬೋದು ಖರೆ. ಮಕ್ಕಳಿಗೆ ಏಳಿಗೆ ಬರ್ಬೇಕಾದ್ರೆ ನಾವು ತಂದೆ ತಾಯಿಗಳಿಗೆ ಎಲ್ಲ ನಾವು ಮಾಡ್ಕೊತ ಇರ್ಬೇಕು. ಎಲ್ಲ ತಾಯಂದ್ರಿಗೆ ಹೇಳ್ತೀನಿ, ಎಲ್ಲರೂ ನಾವು ಮಾಡೋದ್ ರೀತಿ ದೊಡ್ಡದಿದ್ರೆ ನಿಮ್ಮ ಸಣ್ಣ ರೀತಿಯಾರ ಯಾಕಂತ ಎಲ್ಲ ಮಕ್ಕಳಿಗೆ ಸುತ್ತರಿಗೆ ಕಲಿಸ್ಬೇಕಂತ ಅಂಬಕ್ಕಂದ ಮನಸಾಳದ ಮಾತು. ಮತ್ತು ಮುಂದಿನಲಾಗ ಎಲ್ಲರೂ ಹೋಗೋಣ ಬರ್ರಿ.
ಅಪ್ಪಾಜಿ ಏನಾರ ಹೇಳ್ತೀರಿ?
ಚಾ ಕುಡಿ, ಚಾ ಕುಡಿ.